ನಾಳೆ ಮಂಗಳವಾರ, ಶ್ರಾವಣ ಮಾಸದ ಎರಡನೇ ದಿನ ಮಂಗಳವಾರ ಬಂದಿದೆ. ಶ್ರಾವಣ ಮಾಸದ ಮಂಗಳವಾರ ಅಂದರೆ ಶಕ್ತಿ ದೇವತೆಗಳಿಗೆ ಅತ್ಯಂತ ಪ್ರೀತಿ ಪಾತ್ರವಾದಂಥ ದಿನ. ಈ ದಿನ ಶಕ್ತಿ ದೇವತೆಗಳ ಆರಾಧನೆ ಮಾಡೋದ್ರಿಂದ ನಿಮ್ಮ ಕಷ್ಟ ಕಾರ್ಪಣ್ಯಗಳೆಲ್ಲ ಸಂಪೂರ್ಣವಾಗಿ ನಿವಾರಣೆಯಾಗುತ್ತೆ ಅಂತಲೇ ಹೇಳಲಾಗುತ್ತೆ. ಈ ದಿನ ಕಲ್ಲುಪ್ಪಿನಿಂದ ಈ ಒಂದು ಅದ್ಭುತವಾದಂಥ ಪರಿಹಾರ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಕಷ್ಟಗಳೆಲ್ಲ ದೂರವಾಗಿ ಕೋಟಿ ಸಾಲವಿದ್ರೂ ಕೂಡ ಆ ಸಾಲವೆಲ್ಲ ಸಂಪೂರ್ಣವಾಗಿ ತೀರಿ ಹೋಗುತ್ತೆ. ಅಷ್ಟೇ ಅಲ್ಲದೆ ಕೋಟೀಶ್ವರರಾಗುವಂಥ ಅವಕಾಶ ಕೂಡ ನಿಮ್ಮದಾಗುತ್ತೆ. ಭಕ್ತಿ ಶ್ರದ್ಧೆಯಿಂದ ಈ ಒಂದು ಪರಿಹಾರವನ್ನು ಮಾಡ್ಕೊಳ್ಳಿ. ಪರಿಹಾರ ಶಾಸ್ತ್ರದಲ್ಲಿ, ಸಿದ್ಧಿಶಾಸ್ತ್ರದಲ್ಲಿ ಈ ಕಲ್ಲುಪ್ಪಿನ ಪರಿಹಾರಕ್ಕೆ ಅತ್ಯಂತ ಪ್ರಾಧಾನ್ಯತೆ ಇದೆ. ಕಲ್ಲುಪ್ಪಿನಿಂದ ಮಾಡಿಕೊಳ್ಳುವಂತಹ ಪರಿಹಾರ ಅತ್ಯಂತ ಶೀಘ್ರವಾಗಿ ನಮಗೆ ಫಲವನ್ನು ಕೊಡುತ್ತೆ ಅಂತಲೇ ಹೇಳಲಾಗುತ್ತೆ. ಸಮುದ್ರ ಮಂಥನದ ಸಂದರ್ಭದಲ್ಲಿ ಕಲ್ಲುಪ್ಪು ಜನನವಾಯಿತು. ಹಾಗಾಗಿ ಮಹಾಲಕ್ಷ್ಮಿಗೆ ಕಲ್ಲುಪ್ಪು ಅಂದರೆ ಅತ್ಯಂತ ಪ್ರೀತಿ ಪಾತ್ರವಾದಂಥದ್ದು. ಕಲ್ಲುಪ್ಪನ್ನು ನಾವು ಅಡುಗೆಯ ರುಚಿಯನ್ನು ಹೆಚ್ಚಿಸಲು ನಾವು ಉಪಯೋಗಿಸ್ತೀವಿ. ಕಲ್ಲುಪ್ಪಿಲ್ಲ ಅಂದರೆ ಅಡುಗೆ ರುಚಿಸೋದಿಲ್ಲ. ಹಾಗೆ ನಾನಾ ರೀತಿಯ ತಂತ್ರಗಾರಿಕೆಗಳಿಗೆ ಕಲ್ಲುಪ್ಪನ್ನು ಉಪಯೋಗಿಸ್ತೀವಿ. ಮನೆಯಲ್ಲಿರುವಂತಹ ನೆಗೆಟಿವ್ ಎನರ್ಜಿಯನ್ನು ಹೊರಹಾಕಲು ನಾವು ಕಲ್ಲುಪ್ಪನ್ನು ಉಪಯೋಗಿಸ್ತೀವಿ. ಹೀಗೆ ನಾನಾ ಪ್ರಕಾರದಲ್ಲಿ ನಾವು ಕಲ್ಲುಪ್ಪನ್ನು ಉಪಯೋಗಿಸ್ತೀವಿ. ಈ ದಿನ ನಾವು ಈ ಪ್ರಕಾರದಲ್ಲಿ ಕಲ್ಲುಪ್ಪನ್ನು ಉಪಯೋಗಿಸೋದು ನಮ್ಮ ಸಾಲ ಬಾಧೆಗಳ ನಿವಾರಣೆಗೆ, ಧನಾಭಿವೃದ್ಧಿಗೋಸ್ಕರ ನಾವು ಈ ಕಲ್ಲುಪ್ಪನ್ನು ಉಪಯೋಗಿಸ್ಬೇಕಾಗತ್ತೆ. ಮಂಗಳವಾರದ ದಿನ ಪ್ರತ್ಯೇಕವಾಗಿ ಈ ಒಂದು ತಂತ್ರವನ್ನು ಮಾಡ್ಕೊಳ್ಳೋದ್ರಿಂದ ನಿಮಗೆ ಎಷ್ಟೇ ಕೋಟಿ ಸಾಲವಿದ್ದರೂ ಕೂಡ ಆ ಸಾಲ ಯಾವ ರೀತಿಯಲ್ಲಿ ತೀರೋಗುತ್ತೆ ಅನ್ನೋದೇ ನಿಮ್ಗೆ ಗೊತ್ತಾಗಲ್ಲ. ನಾನಾ ಮೂಲಗಳಿಂದ ಧನಾಭಿವೃದ್ಧಿ ಆಗ್ತಾ ಹೋಗುತ್ತೆ. ನಂಬಿಕೆಯಿಂದ, ಭಕ್ತಿ ಶ್ರದ್ಧೆಯಿಂದ ಯಾರಿಗೂ ತಿಳಿಯದಂತೆ ಈ ಒಂದು ಪರಿಹಾರವನ್ನು ರಹಸ್ಯವಾಗಿ ನೀವು ಮಾಡ್ಕೊಳ್ಬೇಕಾಗುತ್ತೆ. ಮನೆಯಲ್ಲಿದ್ದಾರೆ, ಮನೆಯಲ್ಲಿ ಗಂಡ ಇದ್ದಾರೆ, ಮಕ್ಕಳಿದ್ದಾರೆ, ಅವರಿಗೆ ಗೊತ್ತಾದರೂ ಪರವಾಗಿಲ್ಲ ಅಂತ ಅಂದ್ಕೊಳ್ಳೋದಕ್ಕೆ ಹೋಗಬೇಡಿ. ಇದು ಒಂದು ಸಂಕಲ್ಪದ ರೀತಿಯಲ್ಲಿ ನೀವು ಮಾಡ್ಕೊಳ್ಬೇಕಾಗುತ್ತೆ. ಶ್ರಾವಣ ಮಾಸ ಅಂದರೆ ಅದು ದೇವತಾ ಮಾಸ ಅಂತಲೇ ನಾವು ಪುರಾಣಗಳಲ್ಲಿ, ನಮ್ಮ ಹಿಂದೂ ಸನಾತನ ಧರ್ಮದಲ್ಲಿ ನಾವು ಭಾವಿಸ್ತಾ ಇದ್ದೀವಿ. ಯಾಕಂದರೆ ಶ್ರಾವಣ ಮಾಸಕ್ಕೆ ಅಷ್ಟೊಂದು ಪ್ರಾಧಾನ್ಯತೆ ಇದೆ. ಈ ಮಾಸದಲ್ಲಿ ನಾವು ಮಾಡುವಂಥ ಪರಿಹಾರಗಳು ನಮ್ಮ ಕೈ ಹಿಡಿಯುತ್ತೆ, ನಮ್ಮನ್ನು ಕಾಪಾಡುತ್ತೆ ಅಂತಲೇ ಹೇಳಾಗುತ್ತೆ. ಅದರಲ್ಲೂ ಕಲ್ಲುಪ್ಪು ಅಂತಂದ್ರೇ ಶ್ರೇಷ್ಠವಾದಂಥ ವಸ್ತು. ಕಲ್ಲುಪ್ಪಿನಿಂದ ಮಾಡಿಕೊಳ್ಳುವಂಥ ಪರಿಹಾರಗಳು 100ಕ್ಕೆ 100ರಷ್ಟು ನಮಗೆ ಫಲಪ್ರದಾಯಕವಾಗಿರ್ತವೆ. ನಂಬಿಕೆಯಿಂದ, ಭಕ್ತಿ ಶ್ರದ್ಧೆಯಿಂದ ಮಾಡಿಕೊಳ್ಬೇಕು ಅಷ್ಟೆ. ಮಂಗಳವಾರ ರಾತ್ರಿ ಸಮಯದಲ್ಲಿ ಮಾಡಿಕೊಳ್ಳುವಂಥ ಪರಿಹಾರ ಇದು. ಇದಕ್ಕೆ ನೀವು ಮಾಡಬೇಕಾಗಿರೋದಿಷ್ಟೇ, ನೀವು ಬೆಳಗ್ಗೆ ನೀವು ಕಲ್ಲುಪ್ಪನ್ನು ಕೊಂಡು ತರಬೇಕು. ಸಾಧ್ಯವಾದಷ್ಟು ಇವತ್ತು ಹೊಸ ಕಲ್ಲುಪ್ಪು ಪ್ಯಾಕನ್ನೇ ಉಪಯೋಗಿಸಿ ನೀವು ಈ ಒಂದು ಪರಿಹಾರವನ್ನು ಮಾಡಿಕೊಳ್ಬೇಕಾಗತ್ತೆ. ಈ ಕಲ್ಲುಪ್ಪು ನಿಮಗೆ ತುಂಬಾ ನಿಮ್ಮ ಮನೆಯಲ್ಲಿರುವಂಥ ನೆಗೆಟಿವ್ ಎನರ್ಜಿಯನ್ನು ಹೊರ ಹಾಕೋದಕ್ಕೆ ತುಂಬಾ ಉಪಯುಕ್ತವಾಗುತ್ತೆ. ಹಾಗೆ ನಿಮ್ಮ ಅದೃಷ್ಟವನ್ನು ಬದಲಾವಣೆ ಮಾಡಿಕೊಳ್ಳುವಂತಹ ಸಂದರ್ಭ ಈ ಕಲ್ಲುಪ್ಪಿನಿಂದ ನೀವು ಮಾಡಿಕೊಂಡ್ರೆ ಖಂಡಿತವಾಗ್ಲೂ ನಿಮ್ಮ ಅದೃಷ್ಟ ಬದಲಾಗುತ್ತೆ. ಹಾಗಾಗಿ ಹೊಸ ಕಲ್ಲುಪ್ಪು ಪ್ಯಾಕನ್ನು ಸಾಧ್ಯವಾದಷ್ಟು ತನ್ನಿ. ಹಾಗೆ ಈ ಒಂದು ಪರಿಹಾರ ಮಾಡ್ಕೊಳ್ಳೋದಕ್ಕೆ ಮುಖ್ಯವಾಗಿ ಬೇಕಾಗಿರುವಂಥದ್ದು ಕಲ್ಲುಪ್ಪು, 5 ನಾಣ್ಯ, ಅರಿಶಿಣ, ಕುಂಕುಮ, ಇಷ್ಟು ಮಾತ್ರ ಸಾಕಾಗತ್ತೆ. ಈ 3 ವಸ್ತುಗಳಿದ್ರೆ ಸಾಕು.
ನಿಮಗೆ ಈ ಒಂದು ಸುಲಭವಾದಂಥ ಪರಿಹಾರವನ್ನು ನೀವು ಮಾಡ್ಕೊಳ್ಬಹುದು. ಈ ಕಲ್ಲುಪ್ಪನ್ನ ಮಾಡ್ಕೊಳ್ಬೇಕಾದ್ರೆ ರಹಸ್ಯವಾಗಿರಬೇಕು, ಯಾರಿಗೂ ಕೂಡ ಗೊತ್ತಾಗಬಾರ್ದು, ಯಾರ ಹತ್ರನೂ ಕೂಡ ಬಾಯಿ ಬಿಡಬಾರ್ದು. ನೀವೇನಾದರೂ ತುಂಬ ಸಾಲ ಬಾಧೆಯಲ್ಲಿ ನೊಂದು ಬೆಂದು ಹೋಗಿದ್ದೀರಾ, ಸಾಲವನ್ನು ಕಟ್ಟಕ್ಕಾಗ್ತಾ ಇಲ್ಲ, ಬಡ್ಡಿಯನ್ನೇ ಕೂಡ ಕಟ್ಟಕ್ಕಾಗ್ತಾ ಇಲ್ಲ, ಹಣಕಾಸಿನ ಸಮಸ್ಯೆ ನಿಮಗೆ ಜೀವಕ್ಕೆ ಕುತ್ತು ತರುವಷ್ಟು ಮಟ್ಟಕ್ಕೆ ನಿಮ್ಮನ್ನು ಕಾಡ್ತಾ ಇದೆ, ಯಾವುದೇ ಒಂದು ವ್ಯವಹಾರಕ್ಕೆ ಕೈಯಿಟ್ಟರು ಕೂಡ ಅದರಲ್ಲಿ ನಷ್ಟವನ್ನು ಅನುಭವಿಸ್ತಾ ಇದ್ದೀರಾ, ವೃತ್ತಿ ಜೀವನದಲ್ಲಿ ಕಿರಿಕಿರಿ, ಮಾನಸಿಕ ಚಿತ್ರಹಿಂಸೆಯನ್ನು ನೊಂದಿದ್ದೀರಾ, ಹಣದ ಸಮಸ್ಯೆ ಮೇಲಿಂದ ಮೇಲೆ ಬರ್ತಾ ಇದೆ, ಅನಾರೋಗ್ಯ ಸಮಸ್ಯೆಗಳಾಗ್ತಾ ಇದೆ, ಒಟ್ಟಾರೆಯಾಗಿ ಇವತ್ತು ದುಡಿದು ತಂದ ಹಣ ಮರುದಿನದಷ್ಟೊತ್ತಿಗೆ ಆ ಹಣ ನಿಮ್ಮ ಹತ್ರ ನಿಲ್ತಾ ಇಲ್ಲ ಅಂದರೆ ಈ ಪರಿಹಾರದಿಂದ ನಿಮ್ಮ ಮನೆಯಲ್ಲಿ ಧನಪ್ರಾಪ್ತಿ ಯೋಗ ಆಗುತ್ತೆ. ನಾನಾ ಮೂಲಗಳಿಂದ ಧನಾಗಮನವಾಗ್ತಾ ಹೋಗುತ್ತೆ. ಹಣಕಾಸಿನ ಸಮಸ್ಯೆ ಅನ್ನೋದೇ ಬರೋದಿಲ್ಲ. ಮಹಾಲಕ್ಷ್ಮಿ ಸ್ಥಿರ ನಿವಾಸ ಹೂಡ್ತಾಳೆ. ನಿಮ್ಮ ಮನೆಯಲ್ಲಿರುವಂಥ ಕಷ್ಟ ಕಾರ್ಪಣ್ಯಗಳೆಲ್ಲ ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ. ಮನೆಯಲ್ಲಿರುವಂತಹ ನೆಗೆಟಿವ್ ಎನರ್ಜಿ, ದಾರಿದ್ರ್ಯ ದೇವತೆ ಮನೆಯಿಂದ ಹೊರಟೋಗ್ತಾಳೆ. ಹಾಗಾಗಿ ಈ ಒಂದು ಪರಿಹಾರ ನಿಮ್ಮ ಜೀವನದ ದಿಕ್ಕನ್ನು ಬದಲಾಯಿಸುತ್ತೆ. ನಂಬಿಕೆಯಿಂದ, ಭಕ್ತಿಯಿಂದ, ಶ್ರದ್ಧೆಯಿಂದ ರಹಸ್ಯವಾಗಿ ಮಾಡ್ಕೊಳ್ಳಿ. ಯಾರೇ ಯಾವುದೇ ಕಾರಣಕ್ಕೂ ಮನೆಯಲ್ಲಿ ನಿಮ್ಮ ಗಂಡನಿಗಾಗಲಿ ನಿಮ್ಮ ಮಕ್ಕಳಿಗಾಗಲಿ ಗೊತ್ತಾಗದೇ ಇರೋ ರೀತಿ ನೀವು ಮಾಡ್ಕೊಳ್ಳಿ. ಯಥಾ ಪ್ರಕಾರ ಮನೆಯನ್ನು ಸ್ವಚ್ಛಗೊಳಿಸ್ಕೊಳ್ಳಿ. ಈ ದಿನ ನೆಲ ಒರೆಸುವಂಥ ನೀರಿನಲ್ಲಿ ಸ್ವಲ್ಪ ಅರಿಶಿಣ, ಕಲ್ಲುಪ್ಪನ್ನು ಹಾಕಿ ನೆಲವನ್ನು ಒರೆಸ್ಕೊಳ್ಳಿ. ಶ್ರಾವಣ ಮಾಸದಲ್ಲಿ ಮನೆಯನ್ನು ಶುಭ್ರಗೊಳಿಸ್ಕೊಳ್ಳುವಂಥದ್ದು ಬಹಳ ಮುಖ್ಯವಾದಂಥದ್ದು. ಎಲ್ಲ ಮೂಲೆಗಳಲ್ಲಿರುವಂತಹ ಕಸವನ್ನು ಹೊರಹಾಕಬೇಕಾಗುತ್ತೆ. ಮೈಲಿಗೆ ಬಟ್ಟೆಗಳನ್ನು ತೊಳೆದು ಶುಭ್ರವಾಗಿಟ್ಕೊಳ್ಬೇಕಾಗುತ್ತೆ. ಸ್ನಾನಾದಿಗಳನ್ನು ಮಾಡ್ಕೊಳ್ಬೇಕು, ಪೂಜೆಗಳನ್ನು ಮಾಡ್ಕೊಳ್ಬೇಕು, ದೀಪಾರಾಧನೆಗಳನ್ನು ಮಾಡ್ಕೊತಾ ಇರಬೇಕು. ಸಾಧ್ಯವಾದಷ್ಟು ಎಷ್ಟು ನೀವು ಚೆನ್ನಾಗಿ ತಾಯಿ ಆರಾಧನೆ, ನಿಮ್ಮ ಇಷ್ಟ ದೈವದ ಆರಾಧನೆ, ನಿಮ್ಮ ಕುಲದೈವದ ಆರಾಧನೆಯನ್ನು ಶ್ರಾವಣ ಮಾಸದಲ್ಲಿ ಮಾಡ್ಕೋತಿರೋ ಅಷ್ಟು ನಿಮ್ಮ ಮನೆಯಲ್ಲಿ ಅಭಿವೃದ್ಧಿಯನ್ನು ನೀವು ನೋಡ್ಕೊತಾ ಹೋಗ್ತೀರಾ. ಹಾಗಾಗಿ ಈ ದಿನ ಮನೆಯನ್ನು ಶುಭ್ರವಾಗಿಸ್ಕೊಂಡು ಮನೆಯಲ್ಲಿರುವ ನೆಗೆಟಿವಿಟಿಯನ್ನೆಲ್ಲ ಹೊರಹಾಕಿ, ಕಸವನ್ನೆಲ್ಲ ಹೊರಹಾಕಿ, ನೆಲವನ್ನೆಲ್ಲ ಅರಿಶಿನ ಉಪ್ಪಿನಿಂದ ನೆಲವನ್ನು ಶುಭ್ರಗೊಳಿಸ್ಕೊಳ್ಳಿ. ಅನಂತರವಾಗಿ ಸ್ನಾನಾದಿಗಳನ್ನೆಲ್ಲ ಮುಗಿಸಿ ಈ ದಿನ ನೀವು ತೊಡಬೇಕಾಗಿರುವಂಥ ಬಟ್ಟೆ ತಿಳಿ ಹಳದಿ ಅಥವಾ ತಿಳಿ ಹಸಿರು ಅಥವಾ ತಿಳಿ ನೀಲಿ, ಈ ಮೂರಲ್ಲಿ ಯಾವುದಾದ್ರೂ ಧರಿಸಿ. ಯಾವುದೇ ಕಾರಣಕ್ಕೂ ಕೆಂಪು ಬಣ್ಣದ ಬಟ್ಟೆಗಳನ್ನು ಧರಿಸಬೇಡಿ. ಕುಜಕಾರಕ ಕೆಂಪು ವರ್ಣ ಕುಜನಿಗೆ ಇಷ್ಟವಾಗೋದಿಲ್ಲ. ಮಂಗಳವಾರದ ದಿನ ನೀವು ಕೆಂಪು ವರ್ಣದ ಬಟ್ಟೆಯನ್ನು ಧರಿಸಬೇಡಿ. ಈ ರೀತಿಯ ಉಡುಪನ್ನು ನೀವು ಧರಿಸಿರ್ಬೇಕಾಗುತ್ತೆ. ಸಾಯಂಕಾಲ ಯಥಾ ಪ್ರಕಾರದಲ್ಲಿ ದೀಪಾರಾಧನೆಯನ್ನು ಮಾಡ್ಕೊಳ್ಳಿ. ರಾತ್ರಿ ಮಲಗುವವರೆಗೂ ಕೂಡ ದೀಪ ಉರಿತಾ ಇರಲಿ. ಅನಂತರವಾಗಿ ಒಂದು ಮಣ್ಣಿನ ಪಾತ್ರೆ ಅಥವಾ ಒಂದು ಗಾಜಿನ ಪಾತ್ರೆ ಅದನ್ನು ನೀವು ತೆಗೆದುಕೊಳ್ಬೇಕಾಗುತ್ತೆ. ಈ ಮಣ್ಣಿನ ಪಾತ್ರೆ ಮತ್ತು ಗಾಜಿನ ಪಾತ್ರೆಯಲ್ಲಿ ಈ ಕಲ್ಲುಪ್ಪಿನ ಒಂದು ಪರಿಹಾರವನ್ನು ಮಾಡ್ಕೊಳ್ಬೇಕು. ಯಾವುದೇ ಕಾರಣಕ್ಕೂ ನೀವು ಕಬ್ಬಿಣದ ಪಾತ್ರೆ, ಸ್ಟೀಲ್ ಪಾತ್ರೆಗಳನ್ನು ಬಳಸಲಿಕ್ಕೆ ಹೋಗಬೇಡಿ. ಕಲ್ಲಿನ ಪಾತ್ರೆ, ಮಣ್ಣಿನ ಪಾತ್ರೆ ಅಥವಾ ಗಾಜಿನ ಪಾತ್ರೆ, ಕುಜಕಾರಕ ಗಾಜು, ಕುಜನಿಗೆ ಪ್ರಿಯವಾದಂಥದ್ದು, ಹಾಗಾಗಿ ಗಾಜಿನ ಪಾತ್ರೆಯನ್ನು ಕೂಡ ನೀವು ಉಪಯೋಗಿಸ್ಕೊಳ್ಬಹುದು. ಈ ಒಂದು ಪಾತ್ರೆಯನ್ನು ಉಪಯೋಗಿಸ್ಕೊಂಡು ಅದರ ಭರ್ತಿಯಾಗಿ ಕಲ್ಲುಪ್ಪನ್ನು ಹಾಕಿ ಅದರ ಮೇಲೆ ಸ್ವಲ್ಪ ಅರಿಶಿನ ಕುಂಕುಮವನ್ನು ಹಾಕಿ 5 ರು ನಾಣ್ಯವನ್ನು ಇಡಬೇಕಾಗತ್ತೆ. ಈ 5 ರು ನಾಣ್ಯ, ಅರಿಶಿನ, ಕುಂಕುಮ ಮತ್ತು ಕಲ್ಲುಪ್ಪು ಇದನ್ನು ನೀವು ರಹಸ್ಯವಾಗಿ ಮಲಗುವ ಮುನ್ನ ನಿಮ್ಮ ದೇವರ ಕೋಣೆಯಲ್ಲಿ ಇಟ್ಟು ಮಲಗಬೇಕಾಗುತ್ತೆ. ಈ ರೀತಿ ನೀವು ಇಟ್ಟು ರಾತ್ರಿ ಪೂರ್ತಿ ಆ ದೇವರ ಕೋಣೆಯಲ್ಲಿ ಆ ಕಲ್ಲುಪ್ಪನ್ನು ಬಿಡಬೇಕಾಗತ್ತೆ. ಈ ರೀತಿ ಬಿಡೋದ್ರಿಂದ ನಿಮ್ಮ ಮನೆಯಲ್ಲಿರುವಂತಹ ಕಷ್ಟಗಳನ್ನು, ಬಾಧೆ ಬಂಧನಗಳನ್ನು ಸಂಪೂರ್ಣವಾಗಿ ಆ ಉಪ್ಪು ಆಕರ್ಷಿಸ್ಕೊಳ್ಳುತ್ತೆ. ಆ ಒಂದು ಸಂಕಲ್ಪ ನೀವು ಮಾಡಿಕೊಳ್ಳೇಬೇಕಾಗುತ್ತೆ. ಏನಂತಂದರೆ, ನನ್ನ ಸಾಲ ಬಾಧೆ ನಿವಾರಣೆಗೋಸ್ಕರ ಈ ಒಂದು ತಂತ್ರವನ್ನು ಮಾಡ್ಕೊಳ್ತಾ ಇದ್ದೀನಿ ತಾಯಿ, ನನ್ನ ಕಷ್ಟಗಳನ್ನು ದೂರ ಮಾಡು, ನನ್ನ ಸಾಲದಿಂದ ಮುಕ್ತಿಗೊಳಿಸು, ನಾನಾ ಮೂಲಗಳಿಂದ ಧನಾಗಮನವಾಗುವಂತೆ ಮಾಡು, ಹಣಕಾಸಿನ ವೃದ್ಧಿಯನ್ನು ಮಾಡು, ಕುಟುಂಬ ವರ್ಗದಲ್ಲಿ ಸೌಖ್ಯವನ್ನು ನೀಡು ತಾಯಿ ಅಂತ ಹೇಳ್ಬಿಟ್ಟು ಮಹಾಲಕ್ಷ್ಮಿಗೆ ಕೈ ಮುಗಿದು ಈ ಕಲ್ಲುಪ್ಪನ್ನು ಎರಡೂ ಕೈಯಲ್ಲಿ ಇಟ್ಕೊಂಡು ಅದನ್ನು ನೀವು ದೇವರ ಕೋಣೆಯಲ್ಲಿ ಯಾರಿಗೂ ಗೊತ್ತಾಗದೇ ಇರೋ ಥರ ರಹಸ್ಯವಾಗಿ ಮಲಗುವ ಮುನ್ನ ಇಟ್ಟು ಬಿಡಬೇಕಾಗುತ್ತೆ. ನಿಮ್ಮ ಮನೆಯಲ್ಲಿ ಯಾವುದಾದ್ರೂ ನೆಗೆಟಿವಿಟಿ, ದುಷ್ಟಶಕ್ತಿಗಳಿತ್ತು ಅಂದರೆ ಆ ಕಲ್ಲುಪ್ಪಿನ ಬಣ್ಣ ಬದಲಾಗುತ್ತೆ, ಒಂಚೂರು ಕಪ್ಪಾಗ್ಬಿಟ್ಟಿರುತ್ತೆ ಬೆಳಗ್ಗೆ ಅಷ್ಟೊತ್ತಿಗೆ. ಇಲ್ಲ ಯಾವುದೇ ರೀತಿಯ ಕಲ್ಲುಪ್ಪಿನಲ್ಲಿ ಬದಲಾವಣೆ ಆಗಿಲ್ಲ ಅಂದರೆ ಖಂಡಿತವಾಗಿ ನೀವು ಮಾಡಿದಂತಹ ಈ ಒಂದು ತಂತ್ರ ನಿಮಗೆ ಶೀಘ್ರದಲ್ಲಿ ಫಲಿಸುತ್ತೆ. ಹಣದ ಸಮಸ್ಯೆಗಳು ದೂರವಾಗುತ್ತೆ. ನೀವು ಮರುದಿನದಿಂದನೇ ನೋಡ್ಕೊತಾ ಹೋಗ್ತೀರಾ, ನಿಮ್ಮ ಮನೆಯಲ್ಲಿ ಸಾಕಷ್ಟು ಬದಲಾವಣೆಗಳಾಗುತ್ತೆ, ನಿಮ್ಮ ಜೀವನದಲ್ಲಿ ಚೇತರಿಕೆಯನ್ನು ಕಾಣ್ತೀರಾ. ಯಾವುದಾದ್ರೂ ಒಂದು ಮೂಲದಿಂದ ಹಣ ಬರೋದಕ್ಕೆ ಶುರುವಾಗುತ್ತೆ, ಸಾಲ ಬಾಧೆಗಳು ನಿವಾರಣೆ ಆಗುತ್ತೆ. ಅನಂತರವಾಗಿ ಈ ಒಂದು ಪ್ಲೇಟ್ ಏನಿರುತ್ತೆ, ಕಲ್ಲುಪ್ಪಿನ ಪ್ಲೇಟು, ಇದನ್ನು ನೀವು ರಹಸ್ಯವಾಗಿ ಬೆಳಗ್ಗೆ ಎದ್ದ ತಕ್ಷಣ ಎದ್ದು ನೀವು ಸ್ನಾನಾದಿಗಳು ಏನು ನಿಮ್ಮದು ಕೆಲಸ ಏನಿರುತ್ತೆ ಅದನ್ನು ಮುಗಿಸ್ಕೊಳ್ಳಿ. ಎಲ್ಲಾದರೂ ದೇವ್ರದ್ದು ಒಂದು ಮರ ಇರುತ್ತೆ, ಅಶ್ವತ್ಥ ಮರ ಆಗಿರ್ಬೋದು, ಅರಳಿ ಮರ ಅಂತ ಏನು ಹೇಳ್ತೀವಿ ಅರಳಿ ಮರ ಇರ್ಬೋದು, ಅಥವಾ ಬೇವಿನ ಮರ ನಿಮ್ಮ ಸುತ್ತಮುತ್ತ ಇದ್ದರೆ ಅಲ್ಲಿ ತೆಗೆದುಕೊಂಡು ಹೋಗಿ ಈ ಬಟ್ಲು 5 ರೂಪಾಯಿ ನಾಣ್ಯದ ಸಮೇತವಾಗಿ ಅಲ್ಲಿ ಇಟ್ಟು ಬಂದ್ಬಿಡ್ಬೇಕಷ್ಟೇ. ಮತ್ತೆ ನೀವು ಅದನ್ನು ಪ್ಲೇಟ್ ಆಗಲಿ ಬಟ್ಲಾಗಲಿ ಮಣ್ಣಿಂದು ಅದನ್ನು ವಾಪಸ್ ಮನೆಗೆ ತರುವಾಗಿಲ್ಲ, 5 ರೂಪಾಯಿ ಕಾಯಿನ್ ಕೂಡ ತರುವಾಗಿಲ್ಲ. ಅಲ್ಲೇ ನೀವು ಯಾವುದಾದ್ರೂ ಬೇವಿನ ಮರ ಹತ್ರನೋ ಅಶ್ವತ್ಥ ಮರ ಹತ್ರನೋ ಅರಳಿ ಕಟ್ಟೆ ಹತ್ರನೋ ಇಟ್ಬಿಟ್ಟು ನೀವು ಬರಬೇಕಾಗುತ್ತೆ. ಇಲ್ವಾ ಇದನ್ನ ನೀವು ಒಂದು ಕೆಂಪು ಬಟ್ಟೆಯಲ್ಲೂ ಕೂಡ ಮಾಡ್ಕೊಳ್ಬೋದು. ಕೆಂಪು ಬಟ್ಟೆಯಲ್ಲಿ ಗಂಟು ಕಟ್ಟಿ ಅದನ್ನು ನೀವು ರಾತ್ರಿ ಎಲ್ಲ ದೇವರ ಕೋಣೆಯಲ್ಲಿ ಇಟ್ಟು ಮರುದಿನ ನೀವು ಅದನ್ನು ತಗೊಂಡೋಗಿ ಅರಳಿ ಮರದ ಬುಡದಲ್ಲಿ ಕಟ್ಟಿಟ್ಬರ್ಬೋದು, ಅಥವಾ ಬೇವಿನ ಮರದ ಟೊಂಗೆಗೆ ಕಟ್ಬೋದು, ಅಥವಾ ಬುಡದಲ್ಲಿ ಕೂಡ ಇಡ್ಬೋದು. ಈ ಪ್ರಕಾರದಲ್ಲಿ ನೀವು ಮಾಡ್ಕೊಂಡು ನೋಡಿ, ನಿಮ್ಮ ಜೀವನದಲ್ಲಾಗುವಂಥ ಬದಲಾವಣೆಯನ್ನು ನೋಡಿ ಖಂಡಿತವಾಗಿ ನೀವು ಆಶ್ಚರ್ಯ ಪಡ್ತೀರ. ಯಾಕಂದರೆ ಅತ್ಯಂತ ಶ್ರೇಷ್ಠವಾದಂಥ ಪರಿಹಾರ ಈ ಕಲ್ಲುಪ್ಪಿನ ಪರಿಹಾರ ಅಂತಲೇ ನಾವು ಪರಿಗಣನೆಗೆ ತೆಗೆದುಕೊಳ್ತೀವಿ. ಅದರಲ್ಲೂ ಈ ಶ್ರಾವಣ ಮಾಸದ ಮಂಗಳವಾರದ ದಿನ ಈ ಒಂದು ಪರಿಹಾರ ಮಾಡ್ಕೊಳ್ಳೋದ್ರಿಂದ ಸಾಲ ಬಾಧೆ ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ. ಈ ದಿನ ಯಾವುದೇ ನೀವು ಬೇಡ್ಕೊಂತೀರಾ, ಒಳ್ಳೆ ರೀತಿಯಲ್ಲಿ ನೀವು ಬೇಡ್ಕೊಂಡು ತಂತ್ರ ಯಾವುದೇ ಮಾಡಿದರೂ ಕೂಡ ಅದು ಫಲಿಸುತ್ತೆ ಅಂತಾನೆ ಹೇಳಲಾಗುತ್ತೆ. ಕುಜನ ಅನುಗ್ರಹ ಕೂಡ ಸಿಗುತ್ತೆ, ಮಹಾಲಕ್ಷ್ಮಿ ಅನುಗ್ರಹ ಕೂಡ ಸಿಗುತ್ತೆ. ಈ ತಂತ್ರವನ್ನು ತಪ್ಪದೆ ಮಾಡ್ಕೊಂಡು ನೋಡಿ, ನಿಮ್ಮ ಕಷ್ಟಗಳನ್ನೆಲ್ಲ ದೂರ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ವಿಡಿಯೋಗೊಂದು ಲೈಕ್ ಕೊಡಿ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.